ಆಗೋದಾಗ್ಲಿ 3 ತಿಂಗಳಿದೆ, ಕಂಟಿನ್ಯೂ ವಿಡಿಯೋ ಹಾಕೋಣ. 1000 ಸಬ್ಸ್ಕ್ರೈಬರ್ಸು, 4000 ವಾಚ್ ಟೈಮ್ ಕಂಪ್ಲೀಟ್ ಆಗಿ. ಏನೋ ಗಮ್ ಅಂತ ಸ್ಮೆಲ್ ಬರಾಕತ್ತೈತಲ್ಲ, ಏನಿರ್ಬೇಕು? ಏ ಸೋಡಾ ಬುಡ್ಡಿ, ಏನೋ ಗಮ್ ಅಂತ ಸ್ಮೆಲ್ ಬರಾಕತ್ತಿಲ್ಲ? ಬರಾಕತ್ತೈತ್ ನೋಡು. ಏನು ಗಮ್ ಅಂತ ಸ್ಮೆಲ್ ಬರಾಕತ್ತೈತ? ಗಮ್ ಅಂತ ಸ್ಮೆಲ್ ಬರಾಕತ್ತಿದ್ರ ಹೋಗು, ನಾಯಿಗತಿ ಮುಸ್ಕೋತ ಹೋಗು, ಎಲ್ಲಿ ಬರಾಕತ್ತೈತೆ ಅಂತ ಗೊತ್ತಾಕೈತಿ. ನನ್ಗ ಡಿಸ್ಟರ್ಬ್ ಮಾಡ್ಬೇಡ, ನಾನು ಬಿಸಿ ಅದೀನಿ. ಏನ ಬಿಸಿ ಅದೀಯಾ? ಅದೆಂತ ಬಿಸಿ ಅದಿ? ಫೋನ್ ತಗೊಂಡ್ ಕಣ್ಣಾಗಿಟ್ಕೊಂಡ್ ಕುಂತಿ, ಬಿಸಿ ಅದಾಳಂತ. ಹಿಂಗ ಫೋನ್ ಯಾವಾಗ ನೋಡಿದ್ರು ಕಣ್ಣಾಗಿಟ್ಕೊಂಡ್ ಕುಂದಿರ್ತಿಯಲ್ಲ, ಅದಕ್ಕೆ ಎರಡ್ ಕಣ್ಣು ಹೋಗಿ ನಾಲ್ಕು ಕಣ್ಣಾಗ್ಯಾವ ನೋಡು. ಬಿಸಿ ಅದಾಳಂತ. ಫೋನ್ ಕಣ್ಣಾಗಿಟ್ಕೊಂಡ್ ಕುಂದ್ರದ ಒಂಥರ ಬಿಸಿ ಈಕಿಗೆ. ಏ ಹೋಗೆ, ಏನಾರ ಮಾಡ್ಕೋ. ಅಲ್ಲ, ಏನಿದು ಇಷ್ಟು ಗಮ್ ಅನ್ನಕತ್ತೈತಿ? ಅತ್ತೇನೋ ಮಾಡಾಕತ್ತಿರ್ಬೇಕು ಒಳಗ. ನೋಡ್ತೀನಿ ತಡಿ. ಅತ್ತಿ, ಏನ್ ಮಾಡಾಕತ್ತಿ? ಗಮ್. ವಾವ್, ಗುಲಾಬ್ ಜಾಮೂನ್, ಗುಲಾಬ್ ಜಾಮೂನ್ ಮಾಡಾಕತ್ತಿ ಅತ್ತಿ? ವಾವ್, ಗುಲಾಬ್ ಜಾಮೂನ್. ಹಾ, ಗುಂಡು ಗುಂಡು ಗುಲಾಬ್ ಜಾಮ್, ಅತ್ತಿ ಆಚಿ ಗುಲಾಬ್ ಜಾಮ್, ಗುಂಡು ಗುಂಡು ಗುಲಾಬ್ ಜಾಮ್, ಅತ್ತಿ ಆಚಿ ಗುಲಾಬ್ ಜಾಮ್, ಜಾಲಿಯಾಗಿ ತಿನ್ನೋಣ. ಹಾ. ಅತ್ತಿ, ಗುಲಾಬ್ ಜಾಮ್ ಮಾಡಕತ್ತಿ? ಈಗ ಗುಲಾಬ್ ಜಾಮ್ ಮಾಡಕತ್ತಿ? ನಂದ ಬರ್ತಡೇ ಇಲ್ಲ, ಮಾಮಂದು ಬರ್ತಡೇ ಇಲ್ಲ, ನಿಂದಂತೂ ಬರ್ತಡೇ ಯಾವಾಗ ಅನ್ನೋದ ಗೊತ್ತಿಲ್ಲ. ಮತ್ತ ನಿಂದು ಮಾಮಂದು ಮದ್ವೆ ಆದ ದಿನಾನೂ ಅಲ್ಲ. ಆದ್ರೂ ಜಾಮೂನ್ ಮಾಡಕತ್ತಿ, ಏನ್ ಸ್ಪೆಷಲ್ ಅತ್ತಿ ಇವತ್ತ? ಸ್ಪೆಷಲ್? ಸ್ಪೆಷಲ್ ಐತಿ, ಹೇಳ್ತೀನಿ ತಡಿ. ಟಿಕೆಟ್ ಎಲ್ಲಾರು ಬರ್ಲಿ, ಎಲ್ಲಾರ ಮುಂದೆ ಹೇಳ್ತೀನಿ ತಡಿ ಒಟ್ಟು. ಸ್ಪೆಷಲ್ ಐತಿ. ಹೌದಾ? ಗುಲಾಬ್ ಜಾಮೂನ್ ನೋಡ್ರ ಬಾಯಾಗ ನೀರ್ ಬೇರೆ ಬರಾಕತ್ತಾವು. ಸ್ಪೆಷಲ್ ಐತಂತಿ. ಅಂತ ಸ್ಪೆಷಲ್ ಏನತ್ತಿ? ಆ? ಓ, ಆ ಸೋಡಾ ಬುಡ್ಡಿ ಬಂದಿದ್ಕ ಏನಾರ ಜಾಮೂನ್ ಮಾಡಾಕತ್ತೇನ ಮುದುಕಿ? ಆ ಖಬ್ರಗೇಡಿ, ಬರೀ ಇದ ನೋಡ್ ನಿಂದ. ತನ್ನ ಕುಂದ್ರ. ನಾ ಬಂದಿದ್ಕಂತೇನು ಅಲ್ಲ, ನೀನ ಎಕ್ಸಾಮ್ದಾಗ 96% ತೆಗಿತೀಯಲ್ಲ, ಅದಕ್ಕೆ ಅತ್ತಿ ಅಡ್ವಾನ್ಸ್ ಸ್ವೀಟ್ ಮಾಡಾಕತ್ತಾಳ. ನೀನು ಹೇಳಿಯಲ್ಲ ಮತ್ತ ಊಟ ಎಕ್ಸಾಮ್ ಬರದ 96% ತೆಗಿತೀನಂತ. ಅದಕ್ಕೆ ಅತ್ತಿ ಖುಷಿ ಪಟ್ಟ ಅಡ್ವಾನ್ಸ್ ಸ್ವೀಟ್ ಮಾಡಾಕತ್ತಾಳ ನಿಂಗೋಸ್ಕರ, ನನಗೋಸ್ಕರ ಅಲ್ಲವಾ ತಾಯಿ? ಅಯ್ಯೋ ದೇವ್ರ, ಯಾಕಾರ ಒಂದ ಕಡೆ ತಂದು ಬಿಡ್ತೀಯಪ್ಪ ಇವ್ರನ್ನ? ನನಗ ಕಣ್ಣಾರೆ ನೋಡಾಕ ಆಗುದಿಲ್ಲ. ನನ್ನ ಮ್ಯಾಲೆ ಅದೆಂತ ಸಿಟ್ಟು ನಿನಗ? ಎಲ್ಲ ಸೋಡಾ ಬುಡ್ಡಿ ಬಂದ ಬಿಟ್ಟೆನು? ಹೊಳಮಳ ಹೊಳಮಳ ನನ್ನ ಪೇಪರ್ದ ಮಾತಾಡಿ ಜಗಳ ತಕ ತೆಗ್ಯಾಕಂತ ಕಾಯ್ಕೊಂಡು ಕುಂತಿರ್ತೀಯಲ್ಲ. ನೋಡು, ನನ್ನ ವಿಚಾರಕ್ಕೆ ಬರಬೇಡ. ಚಿಗವ್ ಏನ್ ಹೇಳ ನಿನಗ? ಊರಿಗೆ ಹೋಗುವಾಗ ಜಗಳ ತೆಗೀರಂಗಿರು ಅಂತ ಹೇಳಿ ಹೋಗ್ಯಾಳಿಲ್ಲ? ನೋಡು, ನನ್ನ ವಿಚಾರಕ್ಕೆ ಬಂದ್ರ ಸೋಡಾ ಒಳಗ ಕೈ ಹಾಕಿ ಹಿರಿದು ಹೊರಗ ತೆಗೆದು ಬಿಡ್ತಾನ ಮತ್ ನಿನ್ ಕಣ್ಣಾನ್ ಕರಿ ಗುಡ್ಡಿ. ಇಲ್ಯಾಕ್ ಬಂದಿ? ಹೋಗು, ಕಣ್ಣಾಗ ಫೋನ್ ಇಟ್ಕೊಂಡು ಕುಂದ್ರೋಗು. ನಾನ್ ಬಂದೆ ನಿನಗೇನಾತು? ಇಲ್ಲಿ ಬರ್ಬೇಕಾದ್ರೆ ಇನ್ನ ನಿನ್ ಪರ್ಮಿಷನ್ ತಗೋಬೇಕಾ? ನೋಡು ಅತ್ತಿ, ನೋಡು ಹೆಂಗ್ ಬಾಯಿಗೆ ಬಂದಂಗ ಮಾತಾಡ್ದಾಳು. ಮತ್ತೆ ಸ್ವಲ್ಪ ಏನಾದ್ರೂ ಅಂದ್ರ ಉಯ್ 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 ಅಂತೇಳಿ ಅತ್ಕೋತ ಹೋಗ್ತಾಳ ಅಳಮುಂಜಿ ತಂದು. ನಾನಲ್ಲ ಅಳಮುಂಜಿ, ನೀನು. ನೀನು ಅವತ್ತು ಅಳಕತ್ತಿದ್ದಲ್ಲ, ಉಯ್ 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 ಅಂತ ನಾಯಿ ಕುಣಿಗತಿ ಕುಯ್ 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 ಮಾಡಕತ್ತಿದ್ದಲ್ಲ, ನೀನು ಅಳಮುಂಜಿ, ನಾನಲ್ಲ ಸೋಡಾ ಬುಡ್ಡಿ. ಅತ್ತೆ, ನೋಡು ನೋಡು, ಈಕೆ ಹಂಗಂತಾಳ. ಏ ಸೋಗ್ಲಾಡ್ಯಾರ, ನಿನ್ನ ಅಕ್ಕಿ ನೋಡ್ಲಿ, ಅಕ್ಕಿ ನಿನ್ನ ನೋಡ್ತಾಳಂತ. ಇಬ್ರು ಒಬ್ರಿಕೊಬ್ರು ನೋಡ್ಕೋತ ಕುಂದ್ರಿ, ಜಗಳ ಮಾಡಕ್ ಹೋಗ್ಬೇಡ್ರಿ. ಏನ ಹಂಗ ನೋಡ್ಕೋತ ಕುಂದ್ರಿ ಅಂತ. ನೀವಿಬ್ರು ಯಾಕೆ ಒಂದ ಕಡೆ ಸೇರ್ತೀರಿ? ನೀನ ಅಲ್ಲಿ ಕುಂತಿದ್ದಿ ಹಾಲ್ನಾಗ, ಅಲ್ಲೇ ಕುಂದ್ರಬಾರ್ದ ನೀ ಫೋನ್ ನೋಡ್ಕೋತ? ಇಲ್ಲಿ ಯಾಕೆ ಬಂದಿ? ಹಂಗ ಹೇಳ್ತಿ. ನಾನು ಕೇಳಿದ್ರ ನಾ ಬಿಸಿ ಅದೇನಂತೇಳಿ ಫೋನ್ ಕಣ್ಣಾಗ ಇಟ್ಕೊಂಡ್ ಕುಂತಾಳು. ನಾ ಇಲ್ಲಿ ಬರುತ್ತಲೇ ನನ್ನ ಹಿಂದಿಂದ ಓಡಿ ಬಂದಾಳ ನೋಡು. ಜಗಳ ಜಗಳ ಬೇಕಾಗಿಗೆ. ಯಾಕತ್ತಿ, ನೀನು ನನಗ ಬೈತೇನು? ನಾ ಬರಬಾರ್ದನ ಇಲ್ಲಿ? ಈಕಿ ಈಕಿ ಅಳಮುಂಜಿ ಒಬ್ಬಕ್ಕೆ ಬರ್ಬೇಕನು? ನಾ ಬಂದ್ರೆ ಏನಾತು? ನಾನು ಬರಾಕೆ. ನನಗೆ ಎಲ್ಲಿ ಇಷ್ಟ ಬರ್ತೈತೆ ನಾ ಅಲ್ಲಿ ಅಡ್ಡಾಡಕ್ಕೆ. ನನಗೆ ಜಾಮೂನ್ ಕೊಡು, ನಾ ತಗೊಂಡ್ ಹೋಗ್ತೀನಿ. ಜಾಮೂನ್ ತಿನ್ನಾಕ ಮಾಡಿ ನೀ ಕೊಡ್ತನು, ಒಟ್ಟ ತನ್ನ ಕುಂದ್ರಿ. ನನ್ನ ಮತ್ತ ತಲಿ ಕೆಡ್ತಂದ್ರ ಮತ್ತ ಜಾಮೂನ್ ತಗೊಂಡ್ ಇಬ್ರು ತಲಿ ಹಟ್ಟಿ ಬಿಡಕ್ನ. ಏ ಸೂಜಿ, ಮೊದಲ ನಿನಗ್ ಜಗಳ ಬೇಕಾ ಮತ್ತ ಅಕಿಗ ಅಂತೇನು? ನೀನ್ ಮೊದಲ ಜಗಳ ಆಡ್ಲಾರ್ದ ತಣ್ಣಗಿರೋದು ಕಲಿ. ಹಂಗ ಹೇಳತ್ತಿ ಆಕಿಗೂ. ಏ ಮುದುಕಿ, ನಾನೆಲ್ಲಿ ಜಗಳ ತೆಗಿತನು? ಏಕಿ ಮೊದಲ ಜಗಳ ತೆಗಿದು. ಅದು ಹೋಗ್ಲಿ, ನೀ ಯಾಕೆ ಜಾಮೂನ್ ಮಾಡಿ? ಏನ್ ಸ್ಪೆಷಲ್ ಅದನ್ನ ಹೇಳು. ಯಾಕೆ ಮಾಡಿದಿ ಅಂದ್ರ ತಿನ್ನಾಕ. ಯಾಕಂತ ಕೇಳಿದ್ರೆ ಏನ್ ಹೇಳ್ಬೇಕು ನಿನಗ? ಯಾಕೆ ಮಾಡಿ ಅಂತ, ಜಾಮೂನ್ ತಿನ್ಬೇಕನ್ಸಿದ್ರೆ ಜಾಮೂನ್ ಮಾಡ್ಕೊಂಡ್ ತಿನ್ನೋದು, ಅದ್ರಾಗ ಏನೈತಿ? ಯಾಕೆ ಮಾಡಿ ಜಾಮೂನ್ ಅಂತ? ಇಡಿಯಟ್. ಏ ದೀಪಿ, ನಾ ಮಾತಾಡ್ತೀನಿ, ಸುಮ್ಮಿರ್ಲಿ. ಆಕೆ ನಿನ್ ಕೇಳ್ಯಾಳನು, ನನ್ ಕೇಳ್ಯಾಳು, ಸುಮ್ಕಿರು, ನಾ ಮಾತಾಡ್ತೀನಿ. ಮತ್ತೆ ಜಗಳ ನೋಡು, ಒಬ್ರು ಸುಮ್ ಅಕ್ಕಾರ ಅಂದ್ರ ಇನ್ನೊಬ್ರು ಚಾಲೂ ಮಾಡ್ತಾರ. ಯವ್ವ ತಾಯಿ, ನಿಮ್ಮ ಮನಿಯೊಳಗ ಮಾಡ್ತಿರ್ಬೇಕು. ಬೇಕನ್ಸಿದಾಗ ತಂದು ತಿಂತಿರ್ಬೇಕು, ಮನ್ಯಾಗೂ ಮಾಡ್ತಿರ್ಬೇಕು. ಆದ್ರ ನಮ್ಮ ಮನ್ಯಾಗ ಹಂಗಿಲ್ಲವ. ನಮ್ಮ ಮನ್ಯಾಗ ಏನಾರ ಸ್ಪೆಷಲ್ ಇದ್ರ ಅಷ್ಟು ನಾವ ಜಾಮೂನ್ ಮಾಡೋದು. ಅತ್ತಿ, ಹೌದಾ? ಏನಪ್ಪ, ನಮ್ಮಮ್ಮನ ಕೇಳಿದಾಗೆಲ್ಲ ಮಾಡ್ಕೊಡ್ತೈತಿ, ಇಲ್ಲ ಅಂಗಡಿಯಲ್ಲಿ ತಂದು ತಿಂತೀವಿ. ಹೌದನು? ಅದು ನಿಮ್ಮನಿ, ಇದು ನಮ್ಮನಿ. ಸುಮ್ಕಿರು, ನಾವ ಸ್ಪೆಷಲ್ ಇದ್ದಾಗಟ್ಟ ಮಾಡ್ಕೊಂಡ್ ತಿಂತೀವಿ. ನಿನಗೂ ಬೇಕಾದ್ರ ತಿನ್ನು, ಬೇಡ ಅನ್ಸಿದ್ರ ಬಿಡು. ಹೌದಾ? ಏನಪ್ಪ, ನಾನೇ ತಿನ್ಬಾರ್ದು? ನಾನು ತಿಂತೇನೆ. ನಾನು ಜಾಮೂನ್ ಯಾಕೆ ತಿನ್ಬಾರ್ದು? ನನಗೂ ಜಾಮೂನ್ ಅಂದ್ರೆ ಇಷ್ಟ, ನಾನು ತಿನ್ನೋದೆ. ತಿನ್ನು, ಯಾರ್ ಬೇಡ ಅಂದ್ರು? ನೀನು ಪದೇ ಪದೇ ಅಮ್ಮ ಮಾಡಿ ಕೊಡ್ತಾರೋ ಅಥವಾ ಅಂಗಡಿಯಲ್ಲಿ ತಂದು ತಿಂತೀಯಲ್ಲ, ಅದಕ್ಕೆ ಕೇಳಿದ್ದೆ. ನೀನ್ ತಿನ್ಬೇಕನ್ಸಿದ್ರೆ ತಿನ್ನು, ಇಲ್ಲ ನಾ ಪದೇ ಪದೇ ತಿಂದು ನನ್ಗೆ ಅಷ್ಟೊಂದು ಇಷ್ಟ ಆಗಲ್ಲ ಅನ್ಸಿದ್ರೆ ಬಿಡು. ನಾವು ಯಾವಾಗ್ಲಾದ್ರೂ ಒಂದ್ ಸಾರಿ ಮಾಡ್ತೀವಲ್ಲ, ಅದಕ್ಕೆ ನಮ್ಗೆ ಬಾಳ ಪ್ರೀತಿ. ನಾವು ತಿಂತೀವಿ, ನಿನ್ಗೂ ತಿನ್ಬೇಕನ್ಸಿದ್ರೆ ತಿನ್ನು. ಏ ಸೂಜಿ, ಅದು ಬಿಡ್ರಿ ಈಗ. ನೀ ತಿನ್ನು, ನಾ ತಿನ್ನು, ಎಲ್ಲಾರ್ಗಿ ತಿನ್ನಕಂತ ಮಾಡಿದ್ದು, ಎಲ್ಲಾರು ತಿನ್ನೋಣ್ರಿ ಅಂತ. ನಿಮ್ಮ ಮಾವ ಬಂದನ ನೋಡು. ಮಾವ ಮಾವ ಎಲ್ಲಿ ಬರ್ತಾನ? ಮಾವ ಎಲ್ಲಿ ಹೋಗೇ ಇಲ್ಲ. ಹೊರಗ ಕುಂತಾನ. ಎಲ್ಲಾರು ಅಲ್ಲೇ ಕುಂತಿದ್ದೀವಿ ನಾವು. ನೀನು ಜಾಮೂನ್ ಮಾಡಕತ್ತಿದ್ದಲ್ಲ, ನನಗ ಗಮ್ ಅಂತ ಸ್ಮೆಲ್ ಬಂತು. ಅದಕ್ಕೆ ಏನ್ ಮಾಡಕತ್ತಿ ಅಂತ ಬನ್ನಿ. ಅವರೆಲ್ಲ ಹೊರಗದಾರ. ಅತ್ತಿ, ಏನ್ ಸ್ಪೆಷಲ್ ಇವತ್ತ? ಸ್ಪೆಷಲ್ ಇದ್ದಾಗ ಅಷ್ಟೇ ಜಾಮೂನ್ ಮಾಡೋದಂದ್ರ ಇವತ್ತೇನ್ ಸ್ಪೆಷಲ್? ಸ್ಪೆಷಲ್ ಐತಿ. ಸ್ಪೆಷಲ್ ಇದ್ದಿದ್ದಕ್ಕೆ ಜಾಮೂನ್ ಮಾಡೀನಿ. ನಡೀರಿ, ಅಲ್ಲೇ ಹೊರಗ ಎಲ್ಲಾರ್ಗಿ ಜಾಮೂನ್ ತಗೊಂಡ್ ಬರ್ತೀನಿ, ನಡೀರಿ, ಹೇಳ್ತಾನ ನಡೀರಿ. ಹ್ಮ್ ಹ್ಮ್ ಅದೇನ್ ಹೇಳ್ತೀವ ಅತ್ತಿ, ಆಗ ಸುಟ್ಟು ಅದ ಅನ್ನಕತ್ತಿ ಪೆಸಲ್ ಪೆಸಲ್ ಅಂತ. ಏನ್ ಪೆಸಲ ಏನೋ. ಅದು ಇರ್ಲಿ, ನನಗ ಅತ್ತಿ ಒಂದ ಒಂದು ಜಾಮೂನ್ ಕೊಡು. ಸ್ವೀಟ್ ಆಗ್ಯಾವಲ್ಲ ನೋಡ್ತೀನಿ, ಒಂದೇ ಒಂದು. ಅತ್ತಿ, ಆಕಿಗೆ ಏನಾರ ಒಂದು ಜಾಮೂನ್ ಕೊಟ್ರ ನನಗೂ ಒಂದ್ ಬೇಕು. ಎಲ್ಲ ಸೋಡಾ ಬುಡ್ಡಿ, ಇನ್ನ ಹೋಗಿಲ್ಲ ನೀ? ನಾ ಹೋಗ್ಯಾಳ ಅಂತ ತಿಳಿದು ನೋಡು. ಯವ್ವಾ, ನಾವಲ್ಲೇ ಜಗಳ ಮಾಡ್ತಾವ. ಏ ಸೋಗ್ಲಾಡಾರ, ನಡೀರಿ ಅಲ್ಲೇ ಹೊರಗ, ಒಂದ್ ಎಲ್ಲರಿಗೊಂದ್ ಬಟ್ಟಲ್ಲ ಹಾಕೊಂಡ್ ಬರ್ತೀನಿ. ಆಟ ಅತ್ತಿ ತಗೊಂಡ ದೌಡ್ ಬಾ, ನನಗ ಬಾಯಾಗ ನೀರ್ ಬರಾತಾವ. <laughs> ಹೌದಾ ಅಳಮುಂಜಿ, ಬಾಯಾಗ ನೀರ್ ಬರಾಕತ್ತಾವು, ಚಲೋ ಆತಲ್ಲ. ಮತ್ತ ಬಾಯಾಗ ನೀರ್ ಬಂದ್ರ ಮತ್ತ ಬ್ಯಾರೆ ಎಕ್ಸ್ಟ್ರಾ ನೀರ್ ಕುಡಿಬೇಕನ್ನೋ ಅವಶ್ಯಕತೆನೇ ಇಲ್ಲ. ಅಲ್ಲೇ ಬಾಯಾಗ ನೀರ್ ಬರ್ತಾವ, ಅವನ ಕುಡ್ಕೋತ ಕುಂತ ಬಿಡುದು, ಹೌದಲ್ಲ? ಕುಡ್ಕೋತ ಕುಂದ್ರ ಅವನ. ಅಬ್ಬಬ್ಬಬ್ಬಬ್ಬಬ್ಬ, ಪಂಚು ನನಗ ಪಂಚು. ಒಂದ್ ತಗೋ ಕೊಡ್ಲೇನ ಒಂದು ಚಸ್ಮಾಕ? ನನಗ ಮುಷ್ಕಿರಿ ಮಾಡ್ತೇನು? ಅಲ ಅಲ. ನಡಿ, ಜಾಮೂನ್ ತಿನ್ಬಾ. ಫೋನ್ ನೋಡಿ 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 ಸುಸ್ತಾಗಿರ್ತೈತೇನೋ. ಬಾ ನಡಿ, ಜಾಮೂನ್ ತಿನ್ಬಾ. ಏ ನೋಡು ಅಳಮುಂಜಿ, ಸುಮ್ಮನೆ ಇದೀನಿ ಅಂತ ಜಾಸ್ತಿ ಮಾತಾಡ್ಬೇಡ. ನನಗ ಫೋನ್ ನೋಡ್ ನೋಡೇನ ಚಸ್ಮಾ ಬಂದಿಲ್ಲ. ನಾನ್ ಜಾಸ್ತಿ ಓದ್ತೀನಲ್ಲ, ಹಂಗಾಗಿ ನನ್ಗ ಸ್ಪೆಕ್ಸ್ ಬಂದಿರೋದು. ಜಾಸ್ತಿ ಓದೋದ್ರಿಂದ ಬಂದಿದೆ ನನಗೆ, ಫೋನ್ ನೋಡಿ ಬಂದಿಲ್ಲ. ನೀನು ಚೆನ್ನಾಗಿ ಓದಿದ್ರೆ ನಿನಗೂ ಬರ್ತಿತ್ತೇನೋ, ಆದ್ರೆ ನಿನಗೆ ಓದಕ್ಕೆ ಬರೋದಿಲ್ಲ. ಇನ್ನು ಚಸ್ಮಾ ಎಲ್ಲಿಂದ ಬರ್ಬೇಕು ಹೇಳು ಪಾಪ. ಓದಿದ್ರೆ ಅಲ್ಲ, ಇಡಿಯಟ್. ಹೌದವಾ ತಾಯಿ, ಓದೆ ದಬ್ಬಕ್ ಬಿಟ್ಟಿ. ಪೇಪರ್ ಚೆಕ್ ಮಾಡೋರು ಪೇಪರ್ ಚೆನ್ನಾಗಿ ಚೆಕ್ ಮಾಡಿದ್ರೆ ನೀ ಫೇಲ್ ಆಗ್ತಿದ್ದಿ. ನಾನು 96 ಮಾಡಿ ಪಾಸ್ ಆಗಿರ್ತಿದ್ನಿ. ಅವ್ರೇನೋ ಚಲೋ ತಂಗ್ ಚೆಕ್ ಮಾಡಿಲ್ಲ ಅಂತೇಳಿ ನಾ ಫೇಲ್ ಆಗಿ ನೀ ಪಾಸ್ ಆಗಿ. ನಿಂದು ಲಕ್ಕು, ಲಕ್ಕು ಕೈ ಹಿಡ್ದೈತಿ ನಿಂದು. ನೀವು ಓದಿಲ್ಲ ಬಿಟ್ಟಿಲ್ಲ. ನಡಿ, ಬಾರಿ ಓದೆ ದಬ್ಬಕ್ ಬಿಟ್ಟಿ. ನಡಿ, ಜಾಮೂನ್ ತಿನ್ನೋನು ಬಾ. ಜಾಮೂನ್ ತಿಂದ ಸಿಹಿ ತಿಂದ ಸಿಹಿಯಾಗಿ ಮಾತಾಡೋದು ಕಲಿಯುವಂತೆ. ನಡಿ ನಡಿ. ನಾನು ಯಾವಾಗ್ಲೂ ಸ್ವೀಟ್ ಆಗಿ ಮಾತಾಡೋದು, ನಿನ್ ತರ ಅಲ್ಲ. ನೀನ್ ಮೊದ್ಲು ಸ್ವೀಟ್ ತಿಂದು ಸ್ವೀಟ್ ಆಗಿ ಮಾತಾಡೋದು ಕಲಿ. ಹೋಗು, ನನ್ಗೆಲ್ಲ ಬರೋದ್ ಗೊತ್ತು, ನಾನ್ ಬರ್ತೀನಿ. ಏ ನಡಿ ನಡಿ ಚಸ್ಮಾ, ಯಾವಾಗ ಬರ್ತಿ? ಈಗ ನಡಿ, ನನ್ ಜೋಡ್ ಬಾ. ಏ ಸೋಡಾ, ನನ್ ಮಕ ಏನ್ ನೋಡ್ತಿ? ಜಾಮೂನ್ ತಿನ್ನು. ಇಡಿಯಟ್, ನೀ ಇಡಿಯಟ್ ಸೋಡಾ ಬುಡ್ಡಿ.
ಏನು ಜಾಮೂನ್ ಮಾಡಿಲಿ, ಮಸ್ತ್ ಮಾಡಿಯಲ್ಲ. ಮಸ್ತಾಗ್ಯ ನೋಡು. ಇನ್ನು ಅಂದಂಗ ಇದ್ದಕ್ಕಿದ್ದಂಗ ಜಾಮೂನ್ ಮಾಡಿಯಲ್ಲ. ಒಟ ಏನಾರ ಮಾಡ ತಿನ್ನಂಗ ಆಗೈತೆ ಅಂದ್ರೆ ವಟ ವಟ ಒದರಾಕಿ ಯಾಕ ಇವತ್ತು ನಿನಗ ತಿಳಿದ ಜಾಮೂನ್ ಮಾಡಿಯಲ್ಲ? ಆದ್ರೂ ಮಸ್ತಾಗ್ಯ ನೋಡು. ಹೌದೇವಾ, ಮಸ್ತಾಗೆ ನೋಡು ಜಾಮೂನ್. ಏನು ಸ್ಪೆಷಲ್ ಇವತ್ತ?
ಏನ್ ಹಿಂಗ್ ಕೇಳಾಕತ್ತೀರಿ ಇಬ್ರು? ನಿಮ್ಗೂ ಗೊತ್ತಿಲ್ಲ ಇವತ್ತ ಏನು ಸ್ಪೆಷಲ್ ಐತಂತ? ಏನ ಮಸ್ಕಿರಿ ಮಾಡಾಕತ್ತೀರ ನನಗ? ಆ?
ಇಲ್ಲ ಬೇ, ನಮಗೇನು ಗೊತ್ತಿಲ್ಲ. ನಾವ್ಯಾಕೆ ಮಸ್ಕಿರಿ ಮಾಡೋಣ? ನಮಗೇನು ಗೊತ್ತಿಲ್ಲ. ನನಗೇನು ಗೊತ್ತಿಲ್ಲ ಬಿಡು. ಏನಾಯ್ತು ಇವತ್ತು ಸ್ಪೆಷಲ್?
ಏನು ಗೊತ್ತಿಲ್ಲ ನೋಡು. ರೀ, ಇವತ್ತ ನಮ್ಮ ಕಾರ್ಟೂನ್ ಕುಟುಂಬಕ್ಕ 1000 ಸಬ್ಸ್ಕ್ರೈಬರ್ಸು, 4000 ವಾಚ್ ಟೈಮ್ ಕಂಪ್ಲೀಟ್ ಆಗೈತ್ರಿ. ಅದ ಇವತ್ತಿನ ಸ್ಪೆಷಲ್.
ಹೌದಾ ಅತ್ತಿ? ಇದ ನೀ ಇಷ್ಟೊತ್ತನ ಪೆಸಲ್ ಪೆಸಲ್ ಅನ್ನಕತ್ತಿದ್ದ. ಕರೆನ ಪೆಸಲ್ ವಿಚಾರ ಬಿಡತ್ತಿ. ಖುಷಿ ಪಡೋ ವಿಚಾರನ. ಜಾಮೂನ್ ಮಾಡಿ ಚಲೋ ಮಾಡಿ ನೋಡು.
ಹೌದನ್ ಬೇ? ಚಲೋ ಆತ್ ಬಿಡು. ಕಂಪ್ಲೀಟ್ ಆತನ?
ನಿನ್ನೆ ಆಗೈತಿ. ಆದ್ರೆ ನಿನ್ನೆ ರಾತ್ರಿ ನೋಡಿದ್ ನಾನು. ಅದಕ್ಕೆ ಹಿಂಗಾಗಿ ಜಾಮೂನ್ ಮಾಡಕ್ ಆಗ್ಲಿಲ್ಲ. ಹಂಗ ಖುಷಿ ಆತ, ಹಂಗ ಖುಷಿ ಒಳಗ ಮಕ್ಕೊನಿ. ಇವತ್ತ ಎದ್ ಮಾಡಿದ್ ನೋಡಿ ಜಾಮೂನ್. ಚಲೋ ಆಗ್ಬಿಡತಿ ಅತ್ತಿ, ಕಂಗ್ರಾಚುಲೇಷನ್ಸ್. ಚಲೋ ಆತವ. Thank you, thank you. ನಿನಗೂ ಅದೇನೋ ಹೇಳಿದಲ್ಲ. ಅದ ನಿನಗೂ thank you, thank you, ನನಗೂ thank you, thank you. ಎಲ್ಲರಿಗೂ thank you, thank you.
ಯವ್ವ, ಮತ್ತೆ ನಿನ್ನೆ ಆಗೈತಂತಿ, ನೀ ಇವತ್ತು ಹೇಳಾಕತ್ತಿಯಲ್ಲ. ಆದ್ರೂ ಕಂಪ್ಲೀಟ್ ಆಗೈತಲ್ಲ, ಚಲೋ ಆತ್ ಬಿಡು.
ಹ್ಞೂನಪ್ಪ, ಎಲ್ಲರೂ ಬಾಳ ಸಪೋರ್ಟ್ ಮಾಡ್ಯಾರ. ಕಂಪ್ಲೀಟ್ ಮಾಡಿ ಕೊಟ್ಟಾರ ನೋಡು. ಬಾಳ ಖುಷಿ ಆತ ನನಗ. ನಿನ್ನೆ ರಾತ್ರಿ ನೋಡಿದ್ನಲ್ಲ, ಬಾಳ ಅಂದ್ರ ಬಾಳ ಖುಷಿ ಆತದೇನು. ಇವತ್ತು ಅದಕ್ಕೆ ಎದ್ದ ಜಾಮೂನ್ ಮಾಡಿದ್ ನೋಡು. ಹ್ಞೂ ಅತ್ತಿ, ಬಾಳ ಖುಷಿ ಆತ್ ನೋಡು. ಮತ್ತೆ ನೀನ ಬರೀ ನಮ್ಗೆ ಹೇಳಕತ್ತಿಯಲ್ಲ, ನಮ್ಗೆ ಸಪೋರ್ಟ್ ಮಾಡಿದವ್ರಿಗೆ ಹೇಳು thanks. ಬಾಳ ಸಪೋರ್ಟ್ ಮಾಡ್ಯಾರ, ಮೊದಲು ಅವ್ರಿಗೆ ಹೇಳ್ಬೇಕು. ನೀವು ಜಾಮೂನ್ ತಿನ್ರಿ, ನಾನು ಅವ್ರಿಗೆ ಹೇಳತ್ ನೋಟ್, ಅವ್ರ ಜೋಡ ಮಾತಾಡ್ತಾನಂತ. ಮಾತಾಡು ಮಾತಾಡು. ಜಾಮೂನ ಬಾಳ ಮಸ್ತಿಗೆ, ನಾನು ತಿಂತೀವಿ. ನಾವು ಎಲ್ಲರೂ ತಿಂತೀವಿ, ನೀನು ಮಾತಾಡು. ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. ಮೊದಲಿಗೆ ಎಲ್ಲರಿಗೂ ಧನ್ಯವಾದಗಳು ತಿಳ್ಸಕ್ ಇಷ್ಟಪಡ್ತೀನಿ ರೀ. ಭಾಳ ಅಂದ್ರ ಭಾಳ ಖುಷಿ ಆಗೈತ್ರಿ. ಹೆಚ್ಚು ಕಮ್ಮಿ ಒಂದ್ ವರ್ಷ ಆಗಿತ್ರಿ ನಾನು YouTube channel create ಮಾಡಿ. ಆದ್ರೆ ಸ್ಟಾರ್ಟಿಂಗ್ ಅಲ್ಲಿ ನನಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಬರದೇ ಇರೋ ಕಾರಣ ವ್ಯೂಸ್ ಒಂದ್ ತಕ್ಕ ಮಟ್ಟಿಗೆ ಬರ್ತಿತ್ರಿ. ಆದ್ರೆ ಸಬ್ಸ್ಕ್ರೈಬರ್ಸ್ ಬರದೇ ಇರೋ ಕಾರಣ ನಾನು ಕಂಟಿನ್ಯೂ ವಿಡಿಯೋ ಹಾಕ್ಲಿಲ್ರಿ, ಪೂರಾ ಬಿಟ್ಟ ಬಿಟ್ಟಿದ್ದೆ ರೀ. ನನಗೊಂಥರ ಬೇಜಾರಾಗಿ ನಾನು ವಿಡಿಯೋ ಹಾಕಕ ಹೋಗಿದ್ದಿಲ್ರಿ, ಕಂಪ್ಲೀಟ್ ಆಗಿ ಬಿಟ್ಟು ಬಿಟ್ಟಿದ್ದೆ ರೀ. ಆದ್ರೆ ಕಾರ್ಟೂನ್ ಕ್ರಿಯೇಟ್ ಮಾಡೋ ಆ್ಯಪ್ ಐತಲ್ರಿ, ಅದಕ್ಕೆ ನಾವು 1000 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ಬೇಕಾಗಿರ್ತೈತ್ರಿ. ಆ 1000 ರೂಪಾಯಿ ಕೊಟ್ರೇನೆ ನಮ್ಗೆ ಎಲ್ಲ ಕ್ಯಾರೆಕ್ಟರ್ ಸಿಗೋದ್ರಿ, ಇಲ್ಲ ಅಂತಂದ್ರೆ ಸಿಗೋದಿಲ್ಲ. ಹಿಂಗಾಗಿ ನಾನು 1000 ರೂಪಾಯಿ ಕೊಟ್ಟು ಅದನ್ನ ಪರ್ಚೇಸ್ ಮಾಡ್ಕೊಂಡಿದ್ದೆ. ಆದ್ರೆ YouTube channel ಮಾಡಕ್ ಆಗ್ಲಿಲ್ರಿ ನನಗೆ ಸಬ್ಸ್ಕ್ರೈಬರ್ಸ್ ಬರದೇ ಇರೋ ಕಾರಣ. ಆದ್ರೆ ಯೂಟ್ಯೂಬ್ನು ಮಾಡಕ್ ಆಗ್ತಿಲ್ಲ. ಆ ಆ್ಯಪಿಗೂ 1000 ರೂಪಾಯಿ ಕೊಟ್ಟು ಬಿಟ್ಟಿದ್ದೀನಿ, ಅದು ವೇಸ್ಟ್ ಆಗ್ತೈತಲ್ಲ ಅಂತೇಳಿ ಅದಕ್ಕೂ ಬೇಜಾರಾಗ್ತಿತ್ರಿ. ಈ ಕಡೆ ಸಬ್ಸ್ಕ್ರೈಬರ್ಸ್ ಬರ್ತಿಲ್ಲ ಅನ್ನೋದು ಇದು ಬೇಜಾರಾಗ್ತಿತ್ರಿ. ಅದಕ್ಕೆ ಏನ್ ಮಾಡ್ಬೇಕಂತ ಗೊತ್ತಾಗದೇ ಇರೋ ಕಾರಣ ನಾನು ಹೋಗ್ಲಿ ಬಿಡು, 1000 ಹೋಗ್ಲಿ ಬಿಡು ಅಂತೇಳಿ ಬೇಜಾರಲ್ಲೇ ಬಿಟ್ಟಿದ್ದೆ ರೀ. ನಾನು ಹೋಗ್ಲಿ ಬಿಡು ಅಂತಾನು ಪೂರ್ತಿ ಬಿಡಕ್ಕಾಗಿದ್ದಿಲ್ರಿ. ನನಗೆ ಏನೋ ಒಂಥರ ಬೇಜಾರಿ, 1000 ರೂಪಾಯಿ ವೇಸ್ಟ್ ಮಾಡಿಬಿಟ್ಟೆ, 1000 ರೂಪಾಯಿ ವೇಸ್ಟ್ ಮಾಡಿಬಿಟ್ಟೆ ಅಂತೇಳಿ ಬೇಜಾರಾಗ್ತಿತ್ರಿ. ಅಂದ್ರೂ ನನಗೆ ಸಬ್ಸ್ಕ್ರೈಬರ್ಸ್ ಬರದೇ ಇರೋ ಕಾರಣ ನಾನು ವಿಡಿಯೋ ಮಾಡಕ್ಕೆ ಹೋಗಿದ್ದಿಲ್ರಿ, ಕಂಪ್ಲೀಟ್ ಆಗಿ ಬಿಟ್ಟ ಬಿಟ್ಟಿದ್ದೆ ರೀ. ನಾನು YouTube channel start ಮಾಡಿ ಮತ್ತು ಆ್ಯಪ್ ಪರ್ಚೇಸ್ ಮಾಡಿ ಒಂದು ವರ್ಷ ಆಗೋಕೆ ಒಂದು 3 ತಿಂಗಳಿತ್ತು. 1000 ಕೊಟ್ಟು ಆ್ಯಪ್ ಪರ್ಚೇಸ್ ಮಾಡಿದ್ದೀನಿ, ಏನು ಯೂಸ್ ಮಾಡ್ಕೊಳ್ಳಿಲ್ಲ, ಅದು 1000 ರೂಪಾಯಿ ವೇಸ್ಟ್ ಆಯಿತು ಅಂತ ಬೇಜಾರಾಯಿತು. ಮತ್ತೆ ಏನು ಮಾಡಿದೆ ಅಂದರೆ, ಆಗೋದಾಗ್ಲಿ 3 ತಿಂಗಳಿಗೆ ಕಂಟಿನ್ಯೂ ವಿಡಿಯೋ ಹಾಕೋಣ, 1000 ಸಬ್ಸ್ಕ್ರೈಬರ್ಸು, 4000 ವಾಚ್ ಟೈಮ್ ಕಂಪ್ಲೀಟ್ ಆಗಿ ಮಾನಿಟೈಸೇಷನ್ ಆನ್ ಆದರೆ ಮುಂದೆ ಏನಾದರೂ ಮಾಡಬಹುದು ಅಂತ ನಾನು ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕಿದೆ, 3 ತಿಂಗಳು ಕಂಟಿನ್ಯೂ ಆಗಿ ವಿಡಿಯೋ ಹಾಕೋತಾ ಬಂದೆ. ನಿಮ್ಮ ಪ್ರೀತಿ ಸಹಕಾರ ನನಗೆ ಎಲ್ಲ ಕಂಪ್ಲೀಟ್ ಆಯಿತು. ಇದಕ್ಕೆಲ್ಲ ನೀವೇ ಕಾರಣ. ನಿಮ್ಮ ಪ್ರೀತಿ ಸಹಕಾರ ಇಲ್ಲ ಅಂತಂದಿದ್ರೆ ಏನೂ ಆಗ್ತಿದ್ದಿದ್ದಿಲ್ಲ. ಎಷ್ಟು thanks ಹೇಳಿದ್ರು ಕಮ್ಮಿನೇ ಅಂತ ಹೇಳ್ಬೋದು. ಮೊದಲಿಂದ ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕು, ಕಮೆಂಟು, ಶೇರ್ ಮಾಡಿ, ಸಪೋರ್ಟ್ ಮಾಡಿಕೊಂಡು ಇಲ್ಲಿ ತನಕ ಕರ್ಕೊಂಡು ಬಂದಿರೋ ತಮ್ಗೆಲ್ಲರಿಗೂ ನಮ್ಮ UK cartoon ಕುಟುಂಬ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ತಿಳ್ಸಕ್ಕೆ ಇಷ್ಟಪಡ್ತೀನಿ ರೀ. ಹಿಂಗೆ ಮುಂದೆನೂ ನಿಮ್ಮ ಪ್ರೀತಿ ಸಹಕಾರ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊತೀನಿ ರೀ. ಎಷ್ಟು thanks ಹೇಳಿದ್ರು ಕಮ್ಮಿನೇ ಅಂತ ಹೇಳ್ಬೋದ್ರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಲೈಕ್ ಮಾಡಿ, ನಿಮ್ಗೆ ಏನು ಅನಿಸ್ತೈತಿ ಅಂತ ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ ರೀ.